Sir ಅದೇ ಆ, ಒಳಗಡೆ ಹೋದೆ. ನಾಗಣ್ಣ ನನಗೆ ಆಲ್ಮೋಸ್ಟ್ ಫೋನಲ್ಲಿ ತುಂಬ ಒಂಥರ ಫ್ರೆಂಡ್ ಅವ್ರು ನನಗೆ. ಆ್ಯಕ್ಚುಲಿ ನಮ್ಮ ಆಶ್ರಮಕ್ಕೆ ಸುಮಾರು ಸಲ ಅವರ ಅಭಿಮಾನಿಗಳ ಸಂಘದಿಂದ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿಕೊಂಡೇ ಬರ್ತಿದ್ದಾರೆ. ಅವ್ರ ಹುಟ್ಟುಹಬ್ಬ ಟೈಮ್ ಆಗಿರ್ಬೋದು, ಪ್ರತಿಯೊಂದು ಟೈಮ್ ಆಗಿರ್ಬೋದು. ಇನ್ನು ನಾನು ಬಂದಿರೋದು ಬಂದ್ಬಿಟ್ಟು Darshan ಸರ್ ಅವ್ರು ಒಳ್ಳೆಯವರು, ಅವ್ರು ಕೆಟ್ಟವರು ಅಂತಲ್ಲ. ನಾನು ಹೇಳಕ್ಕೆ ಬಂದಿರೋದು ಒಂದು ಮಾನವೀಯ ದೃಷ್ಟಿ. ಯಾಕಂದ್ರೆ ನಮ್ಮ ಒಂದು ಟೈಮಲ್ಲಿ ನಮ್ಮ ಆಶ್ರಮಕ್ಕೆ ಒಂದು ಸಹಾಯ ಮಾಡಿದ್ರು. ಮತ್ತೇನಂದರೆ ಅವ್ರನ್ನ ನಾನು ಮೀಟ್ ಮಾಡಬೇಕಾಗಿತ್ತು. ಎಷ್ಟೋ ಸಲ ಮ- ಆ, ನಾಗಣ್ಣ ಅವರು ಫೋನ್ ಮಾಡಿ, ಸರ್ ಬನ್ನಿ ಸರ್ ಇವಾಗ ಇದ್ದಾರೆ ಅಂತ. ಆ ಟೈಮಲ್ಲಿ ನಾನು ಫ್ರೀ ಇರಲಿಲ್ಲ. ಹಂಗೆ ಹಂಗೆ ಆಗ್ತಾ ಒಂದು ಎರಡು ಮೂರು ತಿಂಗಳು ಆಗ್ತಾ ಹೋಯ್ತು. ಆ ಟೈಮಲ್ಲಿ ಇನ್ನೇನು ನೆಕ್ಸ್ಟ್ ವೀಕ್ ಮೀಟ್ ಮಾಡಬೇಕಾಗಿತ್ತು, ಆ ಟೈಮಲ್ಲಿ ಹಿಂಗಾಗೋಯ್ತು. ಬಟ್ ನಾನು ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಆ ರೇಣುಕಾಸ್ ಇದಾರಲ್ಲ ಸ್ವಾಮಿ ಅವರು, ಅವ್ರ ಫ್ಯಾಮಿಲಿಗೆ ಒಂದು ಆ ದುಃಖವನ್ನು ಬ- ಒಂದು ಹೋಗುವ ಶಕ್ತಿ ಕೊಡಲಿ, ಒಳ್ಳೇದಾಗಲಿ. ತಪ್ಪು ಯಾರೇ ಮಾಡಲಿ ಸರ್, ನಾನು ಮಾಡಲಿ, ನೀವು ಮಾಡಲಿ, ಯಾರೇ ಮಾಡಲಿ, ತಪ್ಪು ತಪ್ಪೇ, ಶಿಕ್ಷೆ ಆಗಲೇಬೇಕು. ಕಾನೂನು ಮು- ಕಾನೂನು ಮುಖಾಂತರ ಯಾರು ಇಲ್ಲಿ ದೊಡ್ಡವರಲ್ಲ ಚಿಕ್ಕವರಲ್ಲ ಸರ್. ನಾನು ಹೇಳಿದಿಷ್ಟೇ, ಆ ಒಂದು ಯಾರು ತಪ್ಪು ಮಾಡೋ ತಪ್ಪೇ, ಶಿಕ್ಷೆ ಆಗಲಿ ಪರವಾಗಿಲ್ಲ. ಬಟ್ ಸರ್ ಒಳಗಡೆ ಹೋದೆ, ಒಳಗಡೆ ಹೋಗಿದ ತಕ್ಷಣ ಅದು ನಾಗಣ್ಣ ಅವರು Darshan ಸರ್ದು ಫ್ಯಾಮಿಲಿ ಅಷ್ಟೇ ಮಾತ್ರ ಒಳಗಡೆ ಇದು ಮಾಡಂತ ಹೇಳಿದ್ರು.
ಈಗ ಭೇಟಿಗೆ ಅವಕಾಶ ಸಿಕ್ತಾ?
ಬಟ್ ನಾಗಣ್ಣ ಅವ್ರದ್ದು ಒಂದು ಎಂಟ್ರಿ ಆಗಲೇ ಬೆಳಗ್ಗೆ ಯಾರೋ ಬಂದು ಹೋಗ್ಬಿಟ್ಟವ್ರಂತ. ಇನ್ನು ನೆಕ್ಸ್ಟ್ ವೀಕ್ ಅಂತ ಎಂಟ್ರಿ, ವಾರಕ್ಕೆ ಒಂದೇ ಒಂದೇ ಎಂಟ್ರಿ ಅಂತ. ಒಬ್ಬ ಹೀರೋ ಅಂದ್ರೆ ನಮ್ಮ ಕರ್ನಾಟಕ ಒಂದು ಇಂಡಸ್ಟ್ರಿನ ಒಂದು ತುತ್ತ ತುದಿಗೆ ತಗೊಂಡೋಗಿದ್ದ ಹೀರೋ ಹೇಳ್ತಾನೆ ಸರ್. ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅನ್ಬೋದು ಅಲ್ವಾ. ಬಟ್ ನಾನೇನಕ್ಕೆ ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ಅವರು ಸಿನಿಮಾ ಗೆಲ್ತು, ಸೂಪರ್ ಡೂಪರ್ ಹಿಟ್ ಆಯ್ತು, ಅವಾಗ ಅವ್ರ ಮನೆಗೆ ಹೋಗಿ ಮೀಟ್ ಮಾಡಬೇಕು ಅದಲ್ಲ ಸರ್. ಕಷ್ಟದಲ್ಲೂ ಬಂದ್ಬಿಟ್ಟು ನೋಡಬೇಕು ಅನ್ನಿಸ್ತು, ಸುಖದಲ್ಲಿ ನೋಡೋಕ್ಕಾಗ್ಲಿಲ್ಲ ಅವ್ರು. ಅವ್ರ ಕಷ್ಟದಲ್ಲಾದ್ರೂ ಒಂದ್ಸಲ ನೋಡಕ್ ನೋಡೋಣ ಅಂತ ಬಂದೆ. ಬಟ್ ಆ ದೇವ್ರ ಹಣೆ ಬರ ಸಿಗ್ಲಿಲ್ಲ. ಬಟ್ ನಾನಿಲ್ಲಿ ಅವರ ಪರ ಅವ್ರು ಮಾಡಿ ಸರಿ ಅಂತ ಹೇಳಕ್ ಬಂದಿಲ್ಲ. ನಾನು ಹೇಳಕ್ ಬಂದಿರೋದೇನು ಅಂದ್ರೆ, ನನಗೆ ನಮ್ಮ ಒಂದು ಆಶ್ರಮದಲ್ಲಿ ಅವರ ಅಭಿಮಾನಿಗಳ ಕಡೆಯಿಂದ ಒಂದು ಸಹಾಯ ಮಾಡಿಸ್ ಮಾಡಿಸ್ತಾ ಬಂದಿದ್ರು. ಬಟ್ ಅವ್ರನ್ನ ಈ ಟೈಮಲ್ಲಿ ಅದು ಒಂದ್ಸಲ ನೋಡ್ಕೊಂಡೋಗಿ ಒಂದು ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋದೆ, ಅದು ಆಗಲಿಲ್ಲ. ಬಟ್ ನೋಡೋಣ ಸರ್, ನೆಕ್ಸ್ಟ್ ವೀಕ್ ಬರ್ತೀನಿ. ಸಾಧ್ಯವಾದರೆ Darshan ಸರ್ನು ಮೀಟ್ ಮಾಡ್ತೀನಿ, ಮತ್ತು ನಮ್ಮ ನಾಗಣ್ಣ ಸರ್ನು ಮೀಟ್ ಮಾಡ್ತೀನಿ.